ಸರ್ ಅಂತ ಹೇಳದ್ನಲ್ಲ.
ಅಲ್ಲಲ್ಲ, ಆಯ್ತಾಯ್ತಾ, ಓಕೆ. ನಾವ್ ಹೇಳೋದು ಆದರ್ಶ್ ಮತ್ತೆ ಮಧು ಹೀರೋಗಳಾಗೋದಕ್ಕೆ ಅವಕಾಶ ಇದೆ.
ಮಧು.
ಚಿಕ್ಕ ವಯಸ್ಸು, ತೊಡೆ ತಟ್ಟಿ ದುಷ್ಟರ ವಿರುದ್ಧ ನಿಮ್ಮನ್ನ ಒತ್ತು ಮೆರೆಸ್ತೀವಿ. KRS ಪಕ್ಷ ವಯಸ್ಸಿದೆ, ವಯಸ್ಸಿದೆ.
ಮಧುಕರ್ ಶೆಟ್ಟಿ ಮಾಡಿದ್ರಲ್ಲ, ಆ ಕೆಲಸ ಮಾಡಿ.
ಆಮೇಲೆ ಹಣ ಮಾಡೋದು ಇತ್ಯಾದಿ ಎಲ್ಲ ಮುಂದಿನ ಟೆಕ್ನಾಲಜಿ ನಾವು ಮುಂದೆ ಬಂದ್ಬಿಟ್ಟಿದೀವರಪ್ಪ. ಹಾಗಾಗಿ ಇವತ್ತು ನಾವು ಯಾವ ಕೆಲಸ ಮಾಡ್ತಾ ಇರ್ತೀವಿ, ಆ ಕೆಲಸದಲ್ಲಿ ಧೀಮಂತಿಗೆ ತೋರಿಸಿದೆಯಲ್ಲ, ಹೀರೋಗಳಾಗ್ಬಿಡ್ತೀರಾ. ಪೊಲೀಸರಿಗೆ ನಾವು ಪದೇ ಪದೇ ಒಂದು ಮಾತು ಹೇಳ್ತಾ ಇದೀವಿ, IAS officers, IPS officers, ಯಾರ್ಯಾರು ಕಳ್ಳರು, ರೌಡಿಗಳು, ಪುಡಿ ರೌಡಿಗಳು, ಯಾವ್ದೋ ಬೂಟ್ಲಿಕ್ಕರ್ ಕೆಲಸ ಮಾಡ್ತಿದ್ದವ್ರು ಇವತ್ತು ರಾಜಕಾರಣಿಗಳಾಗಿದ್ದಾರೆ. ಆ ರಾಜಕಾರಣಿಗಳಿಗೆ ಹೋಗ್ಬಿಟ್ಟು ಸೆಲ್ಯೂಟ್ ಮಾಡುದು ಇಡೀ ನಮ್ಮ ದೇಹ 168 ಸೆಂಟಿಮೀಟರ್ ಇರಬೇಕು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಾದ್ರೆ, ಹೌದಾ ಇಲ್ಲ? ಹಾ, ಯಾಕೆ ಅಂದ್ರೆ ಇಷ್ಟು ದೇಹವನ್ನ ಕುಗ್ಗಿಸಿ ಅವನಿಗೂ ಕಳ್ಳನಿಗೆ ಸೆಲ್ಯೂಟ್ ಮಾಡ್ಬೇಕಲ್ಲ, ಅದು ಬಿಡಿ, ಪ್ರಾಮಾಣಿಕರಿಗೆ ಸೆಲ್ಯೂಟ್ ಮಾಡ್ತೀವಿ, ಕಳ್ಳರನ್ನ ಎಡೆಮುರಿ ಕಟ್ತೀವಿ ಅಂತ ಅನ್ನುವಂಥದ್ದು ತೆಗೆದುಕೊಳ್ಳಿ. ಕನ್ನಡ ಭುವನೇಶ್ವರಿ ಕೆಲಸ ಮಾಡ್ತೀವಿ, ಸೇವೆ ಮಾಡ್ತೀವಿ ಅಂತ ಹೀರೋಗಳಾಗಿ ದುಡ್ಡು ಮಾನ್ಯತೆಗೋಸ್ಕರ ನಾವು ದುಡ್ಡು ಸಂಪಾದನೆ ಮಾಡೋದು, ಕಾರಲ್ಲಿ ಓಡಾಡೋದು, ನಮ್ಮನ್ನ ಚೆನ್ನಾಗಿದ್ದಾರೆ ಅಂತ ಜನ ಭಾವಿಸ್ಲಿ ಅಂತ ನಾವು ಮಾಡ್ತಾ ಇರುವಂತ ಕೆಲಸ ಮಾಡೇ ಹೀರೋಗಳಾಗೋದಕ್ಕೆ ಅವಕಾಶ ಇದೆ. ಅದಕ್ಕೆ ಕೆಂಪೇಗೌಡಂತ ಸಿನಿಮಾ ತೆಗೆದವ್ರು ಹೀರೋಗಳು, ಹೌದಾ ಇಲ್ಲ? ಮೀಸೆ ತಿರುಗಿಸೋದು ಯಾಕೆಂದ್ರೆ ಈ ಗನ್ನಿದೆಯಲ್ಲ, ಇದೇ ಮೀಸೆ, ಆಯ್ತಲ್ಲ? ಆ ಕೆಲಸ ಮಾಡೋದು ಶುರು ಮಾಡಿ. KRS ಪಕ್ಷ ನಿಮ್ಮನ್ನು ಒತ್ತರಿಸುತ್ತೆ. ಒಂದು ತಿಳ್ಕೊಬೇಕು ದಯವಿಟ್ಟು ಎಲ್ಲರೂ ಪೊಲೀಸರು, ನಾವು ಪೊಲೀಸ್ ಇಲಾಖೆಯನ್ನ ಗೌರವಿಸ್ತೀವಿ. ಪೊಲೀಸ್ ಇಲಾಖೆಗೆ ಏನ್ ಘನತೆ ಗೌರವ ಇದೆ ಅದನ್ನ ಮರು ಪ್ರತಿಷ್ಠಾಪಿಸಬೇಕು ಅನ್ನುವಂತ ಕಾರಣಕ್ಕೆ ಬಡ್ದಾಡ್ತಾ ಇರುವಂತದ್ದು. ಯಾವ್ದೋ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಊರ್ ಕೊತ್ವಾಲ ಪೊಲೀಸ್ ಆಗಿರ್ಬೇಕು, ರೌಡಿ ಅಲ್ಲ, ಆಯ್ತಲ್ಲ? ಈ ಸಂದರ್ಭವನ್ನ ದಯಮಾಡಿ ಬಳಸಿ ಹೀರೋಗಳಾಗಿ ನಿಮ್ಮ ಹೈಯರ್ ಆಫೀಸರ್ ಕೊಡಿರಿ ಸೆಟ್ಟು. ಆಮೇಲೆ ನಾವಿವತ್ತು ನಮ್ಮ ಕಾಯ್ದೆ ಕಾನೂನುಗಳಿಗೆ ನಿಷ್ಠರಾಗ್ಬೇಕು. ಈಗ ನೀವು ಯಾವ್ದೋ ಒಂದು ಈಗ ಯಾವ್ದಾವ್ದು ಆಗ್ತಿದೆ, IPC ಇರ್ಬೋದು, CRPC ಇರ್ಬೋದು, ಪೊಲೀಸ್ ಆಕ್ಟ್ ಇರ್ಬೋದು, ಅದಕ್ಕೆ ನೀವು ಕಸ್ಟಡಿ ಏನು, ಅದಕ್ಕೆ ನೀವು ನಿಷ್ಠರಾಗಿರ್ಬೇಕು. ಹಾಗಾಗಿ ನಿಮಗೆ ಅದನ್ನ ಕಣ್ಗೋಸ್ಕರ ಸೆಲ್ಯೂಟ್ ಮಾಡಿ. ಯಾವ ಹೈಯರ್ ಆಫೀಸರ್ ಅಲ್ಲ, ಹೈಯರ್ ಆಫೀಸರು ಕಾನೂನು ಬಿಟ್ಟು ನೀನು ಇದನ್ನ ಮಾಡಬೇಡ ಅಂತ ಹೇಳಿದ್ರೆ ಮಾಡಿ, ಕಾನೂನು ಏನಿದೆ ಅದ್ರ ಪ್ರಕಾರ ಮಾಡಿ. ದೊಡ್ಡವರಾಗಿ ಹೀರೋಗಳಾಗಿ ನಿಮ್ಮ ಮಕ್ಕಳು, ನಿಮ್ಮ ಧರ್ಮಪತ್ನಿಯರು ಅವರೆಲ್ಲರೂ ಖುಷಿ ಪಡ್ಬೇಕು, ಅರೆ ಏನೇ ಅಂತ ಬೀಸಿ ತಿರುಗಿಸಿ ಕೆಲಸ ಮಾಡಿ.